ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಭಾಷಣ, ಈ ಒಂದು ಭಾಷಣ ಅಂತಕ್ಕಂಥದ್ದು ಕಿರಿಯ ವಿದ್ಯಾರ್ಥಿಗಳಿಗೆ, ಕಿರಿಯ ವಿದ್ಯಾರ್ಥಿಗಳು ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಷಣ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ರೈಟ್, ಹಾಗೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟವಾಯಿತು, ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ವಿಷಯ ಇನ್ನೊಬ್ಬರಿಗೆ ಚಾಲಕ್ಕೆ ಸಾಧ್ಯ ಅಂತ ಹೇಳ್ತಾ ಇಂಥ ಅನೇಕ ವಿಡಿಯೋ ಬೇಕಾ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಮುಂದಿನ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 10 ಪಾಯಿಂಟ್ ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬಿಡಿ. 1ರಿಂದ 10 ಪಾಯಿಂಟ್ ನೆನಪಿಡಿ, ವಿಷಯವನ್ನು ಸ್ಟೆಪ್ ವೈಸ್ ಹೇಳ್ತಾ ಹೋಗಿ, ಆಗ ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರಲಿಕ್ಕೆ ಸಾಧ್ಯ. ರೈಟ್, ಹಾಗಾದರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಹೇಳ್ತಾ ಹೋಗ್ತೇನೆ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ವೇದಿಕೆ ಮೇಲಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ನನ್ನ ಎಲ್ಲ ಗೆಳೆಯರಿಗೂ ಶುಭೋದಯ ಶುಭೋದಯ. ನಮ್ಮ ಹಿರಿಯರಿಗೆ ಬೀಳ್ಕೊಡುಗೆ ಸಮಾರಂಭದ ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ವೇದಿಕೆಯ ಮೇಲಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ನನ್ನ ಎಲ್ಲ ಗೆಳೆಯರಿಗೂ ಶುಭೋದಯ. ನಮ್ಮ ಹಿರಿಯರಿಗೆ ಬೀಳ್ಕೊಡುಗೆ ಸಮಾರಂಭದ ಶುಭಾಶಯಗಳು. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು. ನನ್ನ ಹೆಸರು ರಾಜು, 9ನೇ ತರಗತಿ ವಿದ್ಯಾರ್ಥಿ. 9ನೇ ತರಗತಿ ವಿದ್ಯಾರ್ಥಿ. ಇಂದು 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡುತ್ತಿರುವುದು ನನಗೆ ದುಃಖ ತರಿಸುತ್ತದೆ. ಮತ್ತೊಮ್ಮೆ ನೋಡಿ, ನನ್ನ ಹೆಸರು ರಾಜು, 9ನೇ ತರಗತಿ ವಿದ್ಯಾರ್ಥಿ. ಇಂದು 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡುತ್ತಿರುವುದು ನನಗೆ ದುಃಖ ತರಿಸುತ್ತದೆ. ಮೂರನೇ ಪಾಯಿಂಟ್, ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯವೇ ಸರಿ, ಸೌಭಾಗ್ಯವೇ ಸರಿ.
ಮತ್ತು ನೋಡಿ, ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯವೇ ಸರಿ. ನಾಲ್ಕನೇ ಪಾಯಿಂಟ್, ನಮ್ಮ ಹಿರಿಯರ ಕಠಿಣ ಪರಿಶ್ರಮ, ನಮ್ಮ ಹಿರಿಯರ ಕಠಿಣ ಪರಿಶ್ರಮ, ನಾಯಕತ್ವ ಗುಣಗಳು, ನಾಯಕತ್ವ ಗುಣಗಳು, ಸಮರ್ಪಣೆ ಭಾವ, ಸಮರ್ಪಣೆ ಭಾವ ನಮ್ಮ ಮೇಲೆ, ನಮ್ಮ ಮೇಲೆ ಪ್ರಭಾವ ಬೀರಿವೆ, ನಮ್ಮ ಮೇಲೆ ಪ್ರಭಾವ ಬೀರಿವೆ. ಮತ್ತೊಮ್ಮೆ ನೋಡಿ, ನಮ್ಮ ಹಿರಿಯರ ಕಠಿಣ ಪರಿಶ್ರಮ, ನಾಯಕತ್ವ ಗುಣಗಳು, ಸಮರ್ಪಣೆ ಭಾವ ನಮ್ಮ ಮೇಲೆ ಪ್ರಭಾವ ಬೀರಿವೆ. ಐದನೇ ಪಾಯಿಂಟ್, ನಮ್ಮ ಹಿರಿಯರ ಉತ್ತಮ ನಡವಳಿಕೆ, ಉತ್ತಮ ನಡವಳಿಕೆ ನನ್ನನ್ನು ನಾನು, ನನ್ನನ್ನು ನಾನು ತಿದ್ದಿಕೊಳ್ಳಲು ಸಹಾಯವಾಗಿದೆ, ತಿದ್ದಿಕೊಳ್ಳಲು ಸಹಾಯವಾಗಿದೆ. ಮತ್ತೊಮ್ಮೆ ನೋಡಿ, ನಮ್ಮ ಹಿರಿಯರ ಉತ್ತಮ ನಡವಳಿಕೆ ನನ್ನನ್ನು ನಾನು ತಿದ್ದಿಕೊಳ್ಳಲು ಸಹಾಯವಾಗಿದೆ. ಆರನೇ ಪಾಯಿಂಟ್, ನಮ್ಮ ಹಿರಿಯರು ನಮ್ಮನ್ನು, ನಮ್ಮ ಹಿರಿಯರು ನಮ್ಮನ್ನು ಸ್ವಂತ ಒಡ ಹುಟ್ಟಿದವರಂತೆ, ಒಡ ಹುಟ್ಟಿದವರಂತೆ ನೋಡಿಕೊಂಡಿದ್ದಾರೆ, ನೋಡಿಕೊಂಡಿದ್ದಾರೆ. ಅದಕ್ಕೆ ನಾನು, ಅದಕ್ಕೆ ನಾನು ಚಿರಋಣಿ, ಚಿರಋಣಿ. ಮತ್ತೊಮ್ಮೆ ನೋಡಿ, ನಮ್ಮ ಹಿರಿಯರು ನಮ್ಮನ್ನು ಸ್ವಂತ ಒಡ ಹುಟ್ಟಿದವರಂತೆ ನೋಡಿಕೊಂಡಿದ್ದಾರೆ, ಅದಕ್ಕೆ ನಾನು ಚಿರಋಣಿ. ಏಳನೇ ಪಾಯಿಂಟ್, ಅವರು ಜೊತೆಗಿದ್ದ ಈ 5 ವರ್ಷಗಳು, 5 ವರ್ಷಗಳು ನಮ್ಮ ಜೀವನದುದ್ದಕ್ಕೂ, ಜೀವನದುದ್ದಕ್ಕೂ ಮಧುರ ಕ್ಷಣಗಳಾಗಿರುತ್ತವೆ, ಮಧುರ ಕ್ಷಣಗಳಾಗಿರುತ್ತವೆ. ಮತ್ತೊಮ್ಮೆ ನೋಡಿ, ಅವರ ಜೊತೆಗಿದ್ದ ಈ 5 ವರ್ಷಗಳು ನಮ್ಮ ಜೀವನದುದ್ದಕ್ಕೂ ಮಧುರ ಕ್ಷಣಗಳಾಗಿರುತ್ತವೆ. ಎಂಟನೇ ಪಾಯಿಂಟ್, ಅವರು ಶಿಕ್ಷಕರೊಂದಿಗೆ ನಮ್ಮೊಂದಿಗೆ ನಡೆದುಕೊಳ್ಳುವ ರೀತಿ, ನಡೆದುಕೊಳ್ಳುವ ರೀತಿ ಆದರ್ಶನೀಯ, ಆದರ್ಶನೀಯ. ಮತ್ತೊಮ್ಮೆ ನೋಡಿ, ಅವರು ಶಿಕ್ಷಕರೊಂದಿಗೆ ನಮ್ಮೊಂದಿಗೆ ನಡೆದುಕೊಳ್ಳುವ ರೀತಿ ಆದರ್ಶನೀಯ. ಒಂಬತ್ತನೇ ಪಾಯಿಂಟ್, ನಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರೆ ಎನ್ನುವ, ಹೋಗುತ್ತಿದ್ದಾರೆ ಎನ್ನುವ ದುಃಖ ಒಂದು ಕಡೆಯಾದರೆ, ಒಂದು ಕಡೆಯಾದರೆ, ನಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರೆ ಎನ್ನುವ ದುಃಖ ಒಂದು ಕಡೆಯಾದರೆ, ಅವರ ಮುಂದಿನ ಉಜ್ವಲ ಭವಿಷ್ಯ, ಅವರ ಮುಂದಿನ ಉಜ್ವಲ ಭವಿಷ್ಯದ ದಾರಿಗೆ ಹೋಗುತ್ತಿರುವುದು ಸಂತಸದ ವಿಷಯವಾಗಿದೆ. ಮತ್ತೊಮ್ಮೆ ನೋಡಿ, ನಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರೆ ಎನ್ನುವ ದುಃಖ ಒಂದು ಕಡೆಯಾದರೆ ಅವರ ಮುಂದಿನ ಉಜ್ವಲ ಭವಿಷ್ಯದ ದಾರಿಗೆ ಹೋಗುತ್ತಿರುವುದು ಸಂತಸದ ವಿಷಯವಾಗಿದೆ. 10ನೇ ಪಾಯಿಂಟ್, ಅವರ ಮುಂದಿನ ಭವಿಷ್ಯ, ಅವರ ಮುಂದಿನ ಭವಿಷ್ಯ ಸದಾ ಸಂತಸದಿಂದ ಕೂಡಿರಲಿ ಎಂದು ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ ನನ್ನ ಈ ಮಾತನ್ನು ಮುಗಿಸುತ್ತೇನೆ, ನನ್ನ ಈ ಮಾತನ್ನು ಮುಗಿಸುತ್ತೇನೆ. ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನೋಡಿ, ಅವರ ಮುಂದಿನ ಭವಿಷ್ಯ ಸದಾ ಸಂತಸದಿಂದ ಕೂಡಿರಲಿ ಎಂದು ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ ನನ್ನ ಈ ಮಾತನ್ನು ಮುಗಿಸುತ್ತೇನೆ. ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thanks for watching, bye.